ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲ ಕೋರ್ಟ್ಗಳು ನಮ್ಗೆ ದೊಡ್ಡವೆ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಎಲ್ಲಿದೆ ತಮಗೆ? ಇದೆ ಅದು ಸುಪ್ರೀಂ ಕೋರ್ಟ್ ಏನಾದ್ರು ಆದೇಶ ತರಿಸಿ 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 ತರಿಸಿ.
ಆ? ತರಿಸ್ತೇನೆ ಬೇಕಾದ್ರೆ ಈಗ. ತರಿಸ್ತೇನೆ. ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ ಹಾಗಾದ್ರೆ?
ಇಲ್ಲ, ಹಾಗಲ್ಲ, ನಾನು ನ್ಯಾಯಾಲಯದ ಆದೇಶವನ್ನು ಆದೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ ನಾನು.
ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾನೂನಿನ ಕಾನೂನನ್ನು ಪ್ರಶ್ನೆ ಮಾಡುವುದಲ್ಲ ನಾವು.
ಅಲ್ಲ, ಈಗ ಪ್ರೆಸೆಂಟ್ಲಿ
ನಾವು ಪ್ರಶ್ನೆ ಮಾಡುವುದು ಹೆಣ್ಣು ಮಕ್ಕಳಿಗೆ ನಿತ್ಯ ನಿರಂತರವಾಗಿ ಅತ್ಯಾಚಾರ.
ನೋಡಿ
ಈ ದೇಶದಲ್ಲಿ ವರ್ಷಕ್ಕೆ ಮೂವತ್ತು ಸಾವಿರಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತದೆ. ಅದನ್ನು ಪ್ರಶ್ನೆ ಮಾಡುವುದು.
ನೋಡಿ ನೋಡಿ, ಅದ ಅದನ್ನ ನಾನು ಕೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇರುವುದು ಅದನ್ನ ನಾನು
ಮತ್ತೆ
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್
ನಾವು ಸತ್ತು ಕೂಡ ಇವತ್ತು ಹೋರಾಟ ನಿಲ್ತೀವಿ.
ಮಾತಾಡಬಾರ್ದು ಅಂತ ಹೇಳಿದ್ರೆ ಸರ್, ನೀವೇ ತಪ್ಪು ಮಾಡಿದ್ದು.
ನೋಡಿ ಇಲ್ಲಿ ನಾನು
ಇಲ್ಲ, ನೀವೇನ್ ಬೇಕಾದ್ರೂ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟೇ ಮಧ್ಯಪ್ರವೇಶ ಮಾಡ್ಬೇಕಿದ್ರೆ.
ಮತ್ತೆ ಎಷ್ಟೊತ್ತು ಮಾತಾಡುದು?
ಇಲ್ಲ ಸರ್, ಇದು ಇದೆ ನೋಡಿ, ಅದನ್ನ ತಾವು ತಮ್ಮಲ್ಲಿ ಇಲ್ಲ ಅಂತಂದ್ರೆ ನಾನು ಇದನ್ನೊಂದು ಫೋಟೋ ಹೊಡೆದು ಹಾಕ್ಲೆ ಸರ್. ಇದನ್ನ ಒಂದೇ ಇದನ್ನ ಪೇಜ್ ಒಂದು ಪೇಜ್ ಹಾಕ್ತೀನಿ ನೋಡಿ ಸರ್. ಸರ್ ನಾನು ಪರ್ಮಿಷನ್ ಇದಕ್ಕೆ ನಾನು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೇನೆ, ಯಾವುದೋ ಒಂದು ಪಂಜಿನ ಮೆರವಣಿಗೆಗೆ ಅಂತೇಳಿ ರಕ್ಷಾಬಂಧನ ನಿಮಿತ್ತ ಕೊಟ್ಟಿದ್ದೇನೆ.
ಅದೇ ಮಾಡಿದ್ದು.
ಹೇಳ
ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲ ಕೋರ್ಟ್ಗಳು ನಮ್ಗೆ ದೊಡ್ಡವೆ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಎಲ್ಲಿ ಎಲ್ಲಿದೆ ತಮಗೆ? ಇದೆ ಅದು ಸುಪ್ರೀಂ ಕೋರ್ಟಿಂದ ಏನಾದ್ರು ಆದೇಶ ತರಿಸಿ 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 ತರಿಸಿ.
ಆ? ತರಿಸ್ತೇನೆ ಬೇಕಾದ್ರೆ ಈಗ. ತರಿಸ್ತೇನೆ. ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ ಹಾಗಾದ್ರೆ?
ಇಲ್ಲ, ಹಾಗಲ್ಲ, ನಾನು ನ್ಯಾಯಾಲಯದ ಆದೇಶವನ್ನು ಆದೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ ನಾನು.
ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾನೂನಿನ ಕಾನೂನನ್ನು ಪ್ರಶ್ನೆ ಮಾಡುವುದಲ್ಲ ನಾವು.
ಅಲ್ಲ, ಈಗ ಪ್ರೆಸೆಂಟ್ಲಿ
ನಾವು ಪ್ರಶ್ನೆ ಮಾಡುವುದು ಹೆಣ್ಣು ಮಕ್ಕಳಿಗೆ ನಿತ್ಯ ನಿರಂತರವಾಗಿ ಅತ್ಯಾಚಾರ.
ನೋಡಿ
ಈ ದೇಶದಲ್ಲಿ ವರ್ಷಕ್ಕೆ ಮೂವತ್ತು ಸಾವಿರಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತದೆ. ಅದನ್ನು ಪ್ರಶ್ನೆ ಮಾಡುವುದು.
ನೋಡಿ ನೋಡಿ, ಅದ ಅದನ್ನ ನಾನು ಕೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇರುವುದು ಅದನ್ನ ನಾನು
ಮತ್ತೆ
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾತಾಡಬಾರ್ದು ಅಂತ ಹೇಳಿದ್ರೆ ಸರ್, ನೀವೇ ತಪ್ಪು ಮಾಡಿದ್ದು.
ನೋಡಿ ಇಲ್ಲಿ ನಾನು
ಇಲ್ಲ, ನೀವೇನ್ ಬೇಕಾದ್ರೂ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟೇ ಮಧ್ಯಪ್ರವೇಶ ಮಾಡ್ಬೇಕಿದ್ರೆ.
ಮತ್ತೆ ಎಷ್ಟೊತ್ತು ಮಾತಾಡುದು?
ಇಲ್ಲ ಸರ್, ಇದು ಇದೆ ನೋಡಿ, ಅದನ್ನ ತಾವು ತಮ್ಮಲ್ಲಿ ಇಲ್ಲ ಅಂತಂದ್ರೆ ನಾನು ಇದನ್ನೊಂದು ಫೋಟೋ ಹೊಡೆದು ಹಾಕ್ಲೆ ಸರ್. ಇದನ್ನ ಒಂದೇ ಇದನ್ನ ಪೇಜ್ ಒಂದು ಪೇಜ್ ಹಾಕ್ತೀನಿ ನೋಡಿ ಸರ್. ಸರ್ ನಾನು ಪರ್ಮಿಷನ್ ಇದಕ್ಕೆ ನಾನು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೇನೆ, ಯಾವುದೋ ಒಂದು ಪಂಜಿನ ಮೆರವಣಿಗೆಗೆ ಅಂತೇಳಿ ರಕ್ಷಾಬಂಧನ ನಿಮಿತ್ತ ಕೊಟ್ಟಿದ್ದೇನೆ.
ಅದೇ ಮಾಡಿದ್ದು.
ಹ?